ನಮಸ್ಕಾರ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಸಮಾನಾರ್ಥಕ ಪದಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿಯಾಗಿ ನೀವು ಸುಲಭವಾಗಿ ಸಮಾನಾರ್ಥಕ ಪದಗಳನ್ನು ನೆನ್ಪಿಟ್ಕೊಳ್ಳೋದು ಒಂದು ಚಾರ್ಟ್ ಮುಖಾಂತರ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನೀವು ಪ್ಲಾನ್ ಮಾಡಿ ಪದಗಳನ್ನು ನೆನ್ಪಿಟ್ಕೊಳ್ಳೋದ್ರಿಂದ ಸುಲಭವಾಗಿ ಪರೀಕ್ಷೆಗಳಲ್ಲಿ ಬರೀಬಹುದು. ಸಮಾನಾರ್ಥಕ ಪದಗಳು ಅಂದರೆ ಏನು? ಮೊದಲಿಗೆ ಒಂದು ಪದಕ್ಕೆ ಒಂದೇ ಅರ್ಥವನ್ನು ಕೊಡುವಂತಹ ಇತರೆ ಪದಗಳು ಅಂತ ಅರ್ಥ. ಒಂದು ಪದಕ್ಕೆ ಸಮಾನ ಅರ್ಥ ಕೊಡುವಂತಹ ಇತರೆ ಪದಗಳು ಅಂತ ಅರ್ಥ ಸಮಾನಾರ್ಥಕ ಪದಗಳು ಅಂದರೆ. ಈ ಒಂದು ಸಮಾನಾರ್ಥಕ ಪದಗಳು 5, 6, 7, 8, 9, 10ನೇ ತರಗತಿ ವಿದ್ಯಾರ್ಥಿಗಳಿಗೂ ಕೂಡ ಉಪಯೋಗವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಸಮಾನಾರ್ಥಕ ಪದಗಳನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿಯಾಗಿ ಒಂದು ಬ್ಲೂ ಪ್ರಿಂಟ್, ನೀಲಿ ನಕ್ಷೆ ಮೂಲಕ ನೀವು ನೆನ್ಪಿಟ್ಕೋಬೋದು ಸಮಾನಾರ್ಥಕ ಪದಗಳನ್ನು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳ್ಕೊಬೋದು. ಇಲ್ಲಿ ನೋಡಿ, ಇಲ್ಲಿ ಮೊದಲನೇ ಉದಾಹರಣೆ ನಾನಿಲ್ಲಿ ತಗೊಂಡಿರುವಂತಹದ್ದು ಭೂಮಿ ಅನ್ನೋ ಪದ. ಈ ಭೂಮಿ ಅನ್ನೋ ಪದಕ್ಕೆ ಇತರೆ ಸಮಾನಾರ್ಥಕ ಪದಗಳು ಯಾವ್ಯಾವು ಅಂದರೆ, ಭೂಮಿ ಅನ್ನೋ ಪದವನ್ನು ಧರೆ ಅಂತಾರೆ, ಇಳೆ ಅಂತಾರೆ, ಧರಿಣಿ ಅಂತಾರೆ, ಪೊಡವಿ ಅಂತಾರೆ, ಪೃಥ್ವಿ ಅಂತಾರೆ. ನೋಡಿ, ಈ ಎಲ್ಲ ಪದಗಳ ಅರ್ಥ ಕೂಡ ಒಂದೇ, ಅದು ಭೂಮಿ ಅನ್ನುವಂತಹದ್ದು. ಎಲ್ಲವೂ ಕೂಡ ಒಂದೇ ಅರ್ಥವನ್ನು ಕೊಡುತ್ತೆ. ನಾವು ಭೂಮಿಯನ್ನು ಬದಲಿಗೆ ಪೃಥ್ವಿ ಅಂತ ಹೇಳ್ಬೋದು, ಧರೆ ಅಂತ ಹೇಳ್ಬೋದು, ಇಳೆ ಅಂತ ಹೇಳ್ಬೋದು, ಧರಿಣಿ ಅಂತ ಹೇಳ್ಬೋದು, ಪೊಡವಿ ಅಂತ ಹೇಳ್ಬೋದು. ಆದರೆ ಅರ್ಥ ಮಾತ್ರ ಒಂದೇನೆ, ಅದು ಭೂಮಿ ಅನ್ನುವಂತಹದ್ದು. ನೆಕ್ಸ್ಟ್ ಪದ ನೋಡಿ, ನಾನು ತಗೊಂಡಿರುವಂತಹದ್ದು ಬಾನು ಅನ್ನೋ ಪದ. ಈ ಬಾನು ಅನ್ನೋ ಪದಕ್ಕೆ ಸಮಾನವಾದ ಅರ್ಥವನ್ನು ಕೊಡುವಂತಹ ಇತರ ಪದಗಳು ಅಂದರೆ ಆಕಾಶ, ಗಗನ, ಮುಗಿಲು. ನೋಡಿ, ಬಾನು ಪದಕ್ಕೆ ಸಮಾನಾರ್ಥಕ ಪದಗಳು ಯಾವ್ಯಾವು ಅಂದರೆ ಆಕಾಶ, ಗಗನ, ಮುಗಿಲು. ಎಲ್ಲವೂ ಕೂಡ ಒಂದೇ ಅರ್ಥವನ್ನು ಕೊಡ್ತವೆ. ಬಾನು ಅಂದರೆ ಒಂದೇ, ಮುಗಿಲು ಅಂದ್ರೂ ಒಂದೇ, ಆಕಾಶ ಅಂದ್ರೂ ಒಂದೇ, ಗಗನ ಅಂದ್ರೂ ಒಂದೇ, ಒಂದೇ ಅರ್ಥವನ್ನು ಕೊಡುತ್ತೆ. ಈ ರೀತಿಯಾಗಿ ನಾವು ಬ್ಲೂ ಪ್ರಿಂಟ್ ಮುಖಾಂತರ ನೆನ್ಪಿಟ್ಕೋಬೋದು ಸುಲಭವಾಗಿ ಪರೀಕ್ಷೆಗಳಲ್ಲಿ ಸಮಾನಾರ್ಥಕ ಪದಗಳನ್ನು ಬರೆಯೋದು ಹೇಗೆ ಅಂತ. ಇನ್ನು ನೆಕ್ಸ್ಟು ಅದ್ಭುತ ಅನ್ನೋ ಪದ ಇದೆ ಅಲ್ವಾ, ಈ ಪದಕ್ಕೆ ಸಮಾನಾರ್ಥಕ ಪದಗಳನ್ನು ಬರೆಯೋದು ಹೇಗೆ ಅಂತ ನೋಡೋಣ. ಅದ್ಭುತ ಅನ್ನೋ ಪದಕ್ಕೆ ಸಮಾನಾರ್ಥಕ ಪದ ವಿಸ್ಮಯ. ಅದ್ಭುತ ಅಂದ್ರೂ ಒಂದೇ, ವಿಸ್ಮಯ ಅಂದ್ರೂ ಒಂದೇ. ಸೋಜಿಗ, ಆಶ್ಚರ್ಯ. ನೋಡಿ, ಅದ್ಭುತ ಪದಕ್ಕೆ ಸಮಾನಾರ್ಥಕ ಪದಗಳು ವಿಸ್ಮಯ, ಸೋಜಿಗ, ಆಶ್ಚರ್ಯ, ಎಲ್ಲವೂ ಕೂಡ ಒಂದೇ ಅರ್ಥವನ್ನ ಕೊಡ್ತದೆ. ನೆಕ್ಸ್ಟ್ ಪದ ಸೂರ್ಯ. ಸೂರ್ಯ ಪದಕ್ಕೆ ಸಮಾನಾರ್ಥಕ ಪದಗಳು ಅಂದರೆ ರವಿ, ಆದಿತ್ಯ, ಭಾಸ್ಕರ. ನೋಡಿ, ಸೂರ್ಯ ಅಂದ್ರೂ ಒಂದೇ, ರವಿ ಅಂದ್ರೂ ಒಂದೇ, ಆದಿತ್ಯ ಅಂದ್ರೂ ಒಂದೇ, ಭಾಸ್ಕರ ಅಂದ್ರೂ ಒಂದೇ, ಒಂದೇ ಅರ್ಥವನ್ನು ಕೊಡುವಂತಹ ಇತರೆ ಪದಗಳು. ನೆಕ್ಸ್ಟು ಐದನೆಯ ಒಂದು ಪದವನ್ನು ನಾನು ಇಲ್ಲಿ ತಗೊಂಡಿರೋದು ಚಿನ್ನ. ಚಿನ್ನ ಅನ್ನೋದು ಸಾಮಾನ್ಯವಾಗಿ ನಾವೆಲ್ಲರೂ ಕೇಳಿರುವಂತಹ ಪದನೇ. ಚಿನ್ನ ಪದಕ್ಕೆ ಸಮಾನಾರ್ಥಕ ಪದಗಳು ಅಂದರೆ ಬಂಗಾರ, ಸುವರ್ಣ, ಹೊನ್ನು ಎಲ್ಲವೂ ಕೂಡ ಒಂದೇ ಅರ್ಥವನ್ನು ಕೊಡ್ತವೆ. ಚಿನ್ನಗೆ ಸಮಾನಾರ್ಥಕ ಬಂಗಾರ, ಸುವರ್ಣ, ಹೊನ್ನು. ನೆಕ್ಸ್ಟ್ ನೋಡೋಣವಾ? ನೆಕ್ಸ್ಟ್ ನಾನಿಲ್ಲಿ ತಗೊಂಡಿರುವಂತಹದ್ದು ಆರನೆಯ ಪದ ಪ್ರೀತಿ. ಪ್ರೀತಿ ಪದಕ್ಕೆ ಸಮಾನ ಅರ್ಥವನ್ನು ಕೊಡುವಂತಹ ಇತರೆ ಪದಗಳು ಅಂದರೆ ಪ್ರೇಮ, ಅನುರಾಗ, ಒಲವು. ಪ್ರೀತಿ ಪದಕ್ಕೆ ಸಮಾನಾರ್ಥಕ ಪದಗಳು ನೋಡಿ, ಪ್ರೇಮ, ಅನುರಾಗ, ಒಲವು. ನೆಕ್ಸ್ಟು ಏಳನೆಯ ಪದ ನೋಡಿ, ಚಂದ್ರ. ಈ ಚಂದ್ರ ಅನ್ನೋ ಪದಕ್ಕೆ ಸಮಾನಾರ್ಥಕ ಪದಗಳು ಯಾವ್ಯಾವು ಅಂತ ನೋಡೋದಾದರೆ ಶಶಿ. ಚಂದ್ರ ಅಂದ್ರೂ ಒಂದೇ, ಶಶಿ ಅಂದ್ರೂ ಒಂದೇ. ಶಶಿ, ಸೋಮ, ತಿಂಗಳು, ಚಂದಿರ ಇವೆಲ್ಲವೂ ಕೂಡ ಒಂದೇ ಅರ್ಥವನ್ನು ಕೊಡ್ತವೆ. ಚಂದ್ರ ಪದಕ್ಕೆ ಸಮಾನಾರ್ಥಕ ಪದಗಳು ನೋಡಿ, ಶಶಿ, ಸೋಮ, ತಿಂಗಳು, ಚಂದಿರ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ನಾನಿಲ್ಲಿ ತಗೊಂಡಿರುವಂತಹ ಎಂಟನೆಯ ಪದ ಕಣ್ಣು. ಕಣ್ಣು ಅನ್ನೋ ಪದಕ್ಕೆ ಸಮಾನಾರ್ಥಕ ಪದಗಳು ಅಂದರೆ ನಯನ, ಕಣ್ಣು ಅಂದ್ರೂ ಒಂದೇ, ನಯನ ಅಂದ್ರೂ ಒಂದೇ. ಲೋಚನ, ಲೋಚನ, ಅಕ್ಷಿ, ಅಕ್ಷಿ, ನೇತ್ರ, ನೇತ್ರ. ನೋಡಿ, ಕಣ್ಣು ಪದಕ್ಕೆ ಸಮಾನಾರ್ಥಕ ಪದಗಳು ನಯನ, ಲೋಚನ, ಅಕ್ಷಿ, ನೇತ್ರ ಎಲ್ಲವೂ ಕೂಡ ಒಂದೇ ಅರ್ಥವನ್ನ ಕೊಡ್ತವೆ. ಆದ್ದರಿಂದ ಇದನ್ನ ನಾವು ಸಮಾನಾರ್ಥಕ ಪದಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ಒಂಬತ್ತನೇ ಪದ ನಾನಿಲ್ಲಿ ತಗೊಂಡಿರುವಂತಹದ್ದು ಗೃಹ ಅನ್ನೋ ಪದ. ಗೃಹ ಪದಕ್ಕೆ ಸಮಾನಾರ್ಥಕ ಪದಗಳು ನೋಡಿ, ಸದನ. ಗೃಹ ಅಂದ್ರೂ ಒಂದೇ, ಸದನ ಅಂದ್ರೂ ಒಂದೇ. ಗೃಹ, ಸದನ, ಮನೆ, ವಸತಿ, ನಿಲಯ, ನಿವಾಸ ಇವೆಲ್ಲವೂ ಕೂಡ ಒಂದೇ ಅರ್ಥವನ್ನ ಕೊಡುತ್ತೆ. ಗೃಹ ಪದಕ್ಕೆ ಸಮಾನಾರ್ಥಕ ಯಾವುದೇ ಅದು ಸದನ, ಮನೆ, ವಸತಿ, ನಿಲಯ, ನಿವಾಸ ಇವೆಲ್ಲವೂ ಕೂಡ ಗೃಹ ಪದಕ್ಕೆ ಸಮಾನವಾದ ಅರ್ಥವನ್ನು ಕೊಡುವಂತಹ ಇತರೆ ಪದಗಳು. ನೆಕ್ಸ್ಟ್ 10ನೆಯ ಪದ ನೋಡಿ, ಸ್ತ್ರೀ. ಈ ಸ್ತ್ರೀ ಅನ್ನೋ ಪದಕ್ಕೆ ಸಮಾನಾರ್ಥಕ ಪದಗಳು ಅಂದರೆ ವನಿತೆ, ನಾರಿ, ಮಹಿಳೆ, ಮಾನಿನಿ, ಹೆಣ್ಣು ಎಲ್ಲವೂ ಕೂಡ ಒಂದೇ ಅರ್ಥವನ್ನು ಕೊಡ್ತವೆ. ಸ್ತ್ರೀ ಪದಕ್ಕೆ ಸಮಾನಾರ್ಥಕ ಪದಗಳು ಯಾವ್ಯಾವು? ವನಿತೆ, ನಾರಿ, ಮಹಿಳೆ, ಮಾನಿನಿ, ಹೆಣ್ಣು ಇವೆಲ್ಲವೂ ಕೂಡ ಒಂದೇ ಅರ್ಥವನ್ನು ಕೊಡ್ತವೆ. ನೆಕ್ಸ್ಟು 11ನೇ ಪದ ಕಾಡು. ಕಾಡು ಪದಕ್ಕೆ ನಾವು ಯಾವೆಲ್ಲ ಸಮಾನಾರ್ಥಕ ಪದಗಳನ್ನು ನೋಡ್ಬೋದು ನೋಡಿ. ಕಾಡು ಪದಕ್ಕೆ ಸಮಾನವಾದ ಅರ್ಥವನ್ನು ಕೊಡುವ ಇತರ ಪದಗಳು ಅಂದರೆ ಬನ, ಅಡವಿ, ವನ, ಕಾಂತಾರ. ಕಾಂತಾರ ಮೂವಿ ಹೆಸರು ಕೇಳಿದಿರಲ್ವಾ? ಕಾಂತಾರ ಅಂದರೆ ಕಾಡು ಅಂತ ಅರ್ಥ. ಕಾಂತಾರ, ಕಾನನ, ಕಾನನ ಇವೆಲ್ಲವೂ ಕೂಡ ಕಾಡು ಪದಕ್ಕೆ ಇರ್ತಕ್ಕಂತಹ ಇತರ ಸಮಾನಾರ್ಥಕ ಪದಗಳು. ಕಾಡು ಪದಕ್ಕೆ ಬನ, ಅಡವಿ, ವನ, ಕಾಂತಾರ, ಕಾನನ, ವಿಪಿನ ಈ ರೀತಿಯಾಗಿ ಕಾಡು ಪದಕ್ಕೆ ನಾನಾರ್ಥಕ ಪದಗಳನ್ನು ಹೇಳ್ತೀವಿ. ನೆಕ್ಸ್ಟು 12ನೆಯ ಪದ. 12ನೇದು ಈರುಳ್ಳಿ ಅನ್ನೋ ಪದಕ್ಕೆ ಸಮಾನವಾದ ಅರ್ಥವನ್ನು ಕೊಡುವಂತಹ ಇತರ ಪದಗಳು ಅಂದರೆ ಈರುಳ್ಳಿನ ನೀರುಳ್ಳಿ ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಕರ್ನಾಟಕವನ್ನು ಬೇರೆ ಬೇರೆ ರೀತಿಯಾಗಿ ಬಳಸ್ತಾರೆ. ಈರುಳ್ಳಿ, ನೀರುಳ್ಳಿ. ಈ ಈರುಳ್ಳಿನ ಉಳ್ಳಾಗಡ್ಡೆ ಅಂತ ಕೂಡ ಹೇಳ್ತಾರೆ ಉತ್ತರ ಕರ್ನಾಟಕದ ಕಡೆ. ಉಳ್ಳಾಗಡ್ಡೆ ಅನ್ನೋ ಇನ್ನೊಂದು ಅರ್ಥ ಕೂಡ ಇದೆ ಈರುಳ್ಳಿ ಅನ್ನೋ ಪದಕ್ಕೆ. ನೆಕ್ಸ್ಟು 13ನೆಯ ಪದ ಬಂದು ಮಗಳು. ಮಗಳು ಅನ್ನೋ ಪದಕ್ಕೆ ಸಮಾನಾರ್ಥಕ ಪದಗಳು ನೋಡಿ, ಪುತ್ರಿ, ತನುಜೆ, ಕುಮಾರಿ. ಮಗಳು ಅಂದರೂ ಒಂದೇ, ಪುತ್ರಿ, ತನುಜೆ, ಕುಮಾರಿ ಅಂದರೂ ಒಂದೇ, ಎಲ್ಲವೂ ಕೂಡ ಒಂದೇ ಅರ್ಥವನ್ನು ಕೊಡ್ತವೆ. ನೆಕ್ಸ್ಟು 14ನೆಯ ಪದ ಮಗ. ಈ ಮಗ ಪದಕ್ಕೆ ಸಮಾನಾರ್ಥಕ ಪದಗಳು ಅಂದರೆ ಪುತ್ರ, ಸುತ, ಕುವರ, ಎಲ್ಲವೂ ಕೂಡ ಒಂದೇ ಅರ್ಥ. ನೋಡಿ, ಮಗ ಪದಕ್ಕೆ ಸಮಾನಾರ್ಥಕ ಪದಗಳು ಪುತ್ರ, ಸುತ, ಕುವರ. ನೆಕ್ಸ್ಟು 15ನೆಯ ಪದ ನಾನಿಲ್ಲಿ ತಗೊಂಡಿರುವಂತಹದ್ದು ಆನೆ. ಈ ಆನೆ ಪದಕ್ಕೆ ಸಮಾನಾರ್ಥಕ ಪದಗಳು ಯಾವ್ಯಾವು ಅಂದರೆ ಮಾತಂಗ, ಗಜ, ಇಬ, ಸಲಗ, ಕರಿ, ಎಲ್ಲವೂ ಕೂಡ ಒಂದೇ ಅರ್ಥವನ್ನು ಕೊಡ್ತವೆ. ಆನೆ ಅಂದರೂ ಒಂದೇ, ಮಾತಂಗ, ಗಜ, ಇಬ, ಸಲಗ, ಕರಿ ಇವ್ಯಾವ ಪದಗಳನ್ನು ಬಳಸಿದ್ರೂ ಕೂಡ ಒಂದೇ ಅರ್ಥವನ್ನು ಕೊಡುತ್ತೆ ಆನೆ ಅನ್ನೋಂತಹದ್ದು. ಇವುಗಳನ್ನೇ ನಾವು ಸಮಾನಾರ್ಥಕ ಪದಗಳು ಅಂತ ಹೇಳೋದು.